ಶನಿವಾರ ಸಂಚಿಕೆಯಲ್ಲಿ ನೀನಾದನ ಸೀರಿಯಲ್ ಏನಾಯಿತು ಅಂತ ಹೇಳ್ತೀನಿ ನೋಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ನೋಡಬೇಡಿ. ಮತ್ತು ಈ ಶನಿವಾರ ಸಂಚಿಕೆ ಶುರುವಿನಲ್ಲಿ ಏನಾಯಿತು ಅಂತಂದರೆ, ವಿಕ್ರಮ್ ತುಂಬ ಕುಡ್ದಿರ್ತಾನೆ. ಅವನನ್ನು ಅವ್ರ ತಮ್ಮಂದರು ಮತ್ತು ವೇದ ಇಬ್ಬರು ತೊಗೊಂಬಂದು ರೂಮಿಗೆ ಮಲಗಿಸಿರ್ತಾರೆ. ಆ ಕುಡ್ದಿರೋ ಅಮ್ಮನಲ್ಲೇ ಅಮಲ್ನಲ್ಲೇ ಸುಮ್ಮನೆ ಹಾಗೆ ಏನೋ ಮಾತಾಡ್ತಾ ಮಾತಾಡ್ತಾ, ವೇದ ನಾನು ಬೇಕು ಅಂತ ತಪ್ಪು ಮಾಡಲಿಲ್ಲ ವೇದ, ಅವ್ರು ಏನೇನೋ ಮ ಅಂದರು ನಿನಗೆ, ಅದಕ್ಕೆ ಹೊಡೆದೆ. ಆಮೇಲೆ ನಮ್ಮಮ್ಮ ಇಲ್ಲ ಕಣೆ, ನನ್ನನ್ನು ನಮ್ಮಮ್ಮ ಬಿಟ್ಟೋದ್ರು, ಅದಕ್ಕೆ ವಿಕ್ರಮ್ ಬ್ಯಾಡು, ಅಮ್ಮ ಇದ್ದಿದ್ರೆ ನಾನು ಈ ಥರ ಆಗ್ತಿರ್ಲಿಲ್ಲ ಕಣೆ ಅಂತ ಪಾಪ ಅವನಿಗೆ ಗೊತ್ತಿಲ್ದಿನಾನೇ ಮಾತಾಡ್ತಾ ಇರ್ತಾನೆ. ಆವಾಗ ವೇದ ಪಕ್ಕದಲ್ಲಿ ಕೂತಿರ್ತಾಳಲ್ಲ, ಓ ವೇ ಅವ್ರ ಅಮ್ಮ ಇದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ವೇನೋ, ಅಮ್ಮ ಬಿಟ್ಟೋಗಿರೋದಕ್ಕೆ ವಿಕ್ರಮ್ ಈ ಥರ ರೌಡಿ ಆಗಿದ್ದಾನ, ಹಂಗಾದ್ರೆ ನಾನು ಅವ್ರ ಅಮ್ಮನ ಹುಡುಕಿದ್ರೆ ವಿಕ್ರಮ್ ಸರಿ ಆಗ್ತಾನೇನೋ, ಆದರೂ ಅಡ್ರೆಸ್ ಇಲ್ಲ, ಅವ್ರು ಯಾರು ಅಂತ ಗೊತ್ತಿಲ್ಲ, ಏನಿಲ್ಲ, ನಾನು ಹೆಂಗೆ ಅವರನ್ನು ಹುಡ್ಕೋದು ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ವೇದ ವಿಕ್ರಮ್ ಬಟ್ಟೆ ಮಡ್ಚಿಡುವಾಗ ವಿಕ್ರಮ್ ಕಬೋರ್ಡಲ್ಲಿ ಅವಳಿಗೆ ವೇದ ತಾಯಿ ವಿಕ್ರಮ್ ಅವರು ತನ್ನ ತಾಯಿ ಜೊತೆಗಿರೋದು ಒಂದು ಫೋಟೋ ಸಿಕ್ಕಿರುತ್ತಲ್ಲ, ಆ ಫೋಟೋ ತಗೊಂಡು ಸುಮ್ಮನೆ ಹಿಂಗೆ ಕೂತಿರ್ತಾಳೆ, ಹುಡುಕ್ಬೇಕು ನಾನೇ ಅಂತ ಹೇಳ್ಬಿಟ್ಟು. ಆ ಫೋಟೋ ಹಿಂದ್ಗಡೆ ಏನಾಗುತ್ತೆ ಅಂದರೆ, ಒಂದು ಫೋಟೋ ಸ್ಟುಡಿಯೋದು ಹೆಸರು ಫೋನ್ ನಂಬರ್ ಇರುತ್ತೆ, ಅಡ್ರೆಸ್ ಇರುತ್ತೆ. ಓಹೋ, ಇಲ್ಲೊಂದು ಅಡ್ರೆಸ್ ಇದೆಯಲ್ಲ ಯಾವುದೋ ಒಂದು ಫೋಟೋ ಸ್ಟುಡಿಯೋದು, ಅಪ್ಪ ಕೃಷ್ಣ, ಈ ಕ್ಲೂಯಿಂದನಾದ್ರೂ ನಾನು ವಿಕ್ರಮ್ ತಾಯಿನ ಹುಡ್ಕೋ ಥರ ಮಾಡಪ್ಪ ಪ್ಲೀಸ್ ಅಂತ ಖುಷಿ ಪಡ್ತಾಳೆ. ಆವಾಗ ಪಕ್ಕದಲ್ಲಿ ವಿಕ್ರಮ್ ಪಾಪ, ಅಮ್ಮ ಯಾಕೆ ನನ್ನ ಬಿಟ್ಟೋದೆ, ಯಾಕೆ ನನ್ನ ಬಿಟ್ಟೋದೆ ಅಂತ ಹಂಗೆ ಮಾತಾಡ್ತಾ ಇರ್ತಾನೆ ಆ ನಶೆನಲ್ಲೇ. ಆ ದೇವರು ನನ್ನನ್ನು ಈ ಮನೆಗೆ ಕಳಿಸಿರೋದೇ ಈ ಕಾರಣಕ್ಕೇನೋ, ಹೆಂಗೋ ಹೆಂಗಾದ್ರೂ ಮಾಡಿ ನಾನು ಅವ್ರ ಅಮ್ಮನ ಹುಡುಕ್ಲೇಬೇಕು ಈ ಕ್ಲೂ ಮೂಲಕನ ಅಂತೇಳಿ ಖುಷಿ ಪಡ್ತಾಳೆ. ನೋಡ್ರಿ ಪಾಪ ಅವಳಿಗೆ ವೇದಂಗೆ ಅವ್ರ ಅಮ್ಮನ ಹುಡ್ಕೋಕ್ಕೆ ಒಂದು ಕ್ಲೂ ಬೇರೆ ಸಿಕ್ಬಿಟ್ಟಿದೆ. ಹುಡುಕೇ ಹುಡುಕ್ತೀನಿ ಅಂತ ಖುಷಿ ಪಡ್ತಿರ್ತಾಳೆ, ಹುಡುಕ್ತಾಳೆ ಕೂಡ ಅವಳು ವೇದ ಮನ್ಸು ಮಾಡಿದರೆ. ಈ ಕಡೆ ಐಶು ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇರ್ತಾಳೆ. ರೇವಕ್ಕಿ ನಿಂತ್ಕೋ ಐಶು, ನಿಂತ್ಕೋ ಐಶು, ನಿಮ್ಮಮ್ಮಗೆ ವಯಸ್ಸಾಗಿತ್ತೆ, ಓಡ್ ಬರೋಕ್ಕಾಗಲ್ಲ, ನಿಂತ್ಕೋ ಅಂತ ಹಿಂದೆ ಓಡ್ ಬರ್ತಾಳೆ. ಯಾಕೆ ಮನೆ ಬಿಟ್ಟು ಹೋಗ್ತಿದ್ಯಾ ಅಂತ ಕೇಳಿದರೆ, ನನ್ನ ಜೀವನಕ್ಕೆ ಕಲ್ಲಿಟ್ಬಿಟ್ಟಲ್ಲ ನೀನು. ಹಾಂ, ನಿನ್ನ ಜೀವನಕ್ಕೆ ಸ್ಟೋನ್ ಇಟ್ನಾ ನಾನು? ಅವಳು ಮೊದಲೇ ಕಾಮಿಡಿ ಎಲ್ಲ ಹಂಗಂತಾಳೆ. ಹೌದು, ವಿಕ್ರಮ್ ಇಷ್ಟೊಂದು ಶ್ರೀಮಂತನಂತ ನನಗೆ ಮೊದಲೇ ಹೇಳಿದರೆ ನಾನೇ ಅವನೊಂದು ಮದುವೆ ಆಗ್ತಿದ್ನಲ್ಲ, ಏನೋ ಆ ರೌಡಿನ ಮದುವೆ ಆಗ್ತಿದ್ದ ಅಂತಾಳೆ ರೇವಕಿ. ಹಾಂ, ದುಡ್ಡಿದ್ರೆ ಸಾಕಲ್ವೇನಮ್ಮ, ರೌಡಿ ಆದ್ರೇನು ಪರೌಡಿ ಆದ್ರೇನು, ಅಲ್ಲ ನೀನು ಹೇಳೋದು ಕರೆಕ್ಟೇ ಅಂತಾಳೆ ರೇವಕಿ. ಆ ವೇದ ಮೆರೆಯೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಸೀದಾ ಅವ್ರ ಮನೆಗೆ ಹೋಗ್ತೀನಿ. ಅವ್ರ ಮನೆಗೆ ಅವ್ರ ಮನೆಗೆ ಹೋಗಿ ಏನು ಮಾಡ್ತೀಯಾ, ಏನೋ ಒಂದು ನೆಪ ಮಾಡ್ಕೊಂಡು ಹೋಗ್ತೀನಿ, ಒಟ್ಟಿನಲ್ಲಿ ಯಾರ ಮನೆ ಐಶ್ವರ್ಯ ಈ ಐಶ್ವರ್ಯನ ಪಾಲಾಗಬೇಕು ಅಷ್ಟೇ ಅಂತಾಳೆ. ಏನು ಹುಷಾರಿಲ್ವಾ ನಿಂಗೇನಾದರೂ, ಜ್ವರ ಗಿರ ಬಂದಿದ್ಯಾ ಹೆಂಗೆ? ಅವ್ರ ಮನೆಗೆ ಹೋಗಿದ ತಕ್ಷಣ ನಿನ್ನನ್ನು ರಾಣಿ ಮಾಡ್ತಾರೆ ಅಂದ್ಕೊಂಡಿದ್ಯಾ? ಅಲ್ಲಿ ಹೋಗಿರೋಕ್ಕೂ ಲೈಸೆನ್ಸ್ ಬೇಕು, ಆ ವೇದನ ಕೊರಳಲ್ಲಿ ನೋಡಿದ್ಯಾ ಈ ಥರದ ತಾಳಿ ಲೈಸೆನ್ಸು ಅದು ಬೇಕಮ್ಮ. ಹಾಂ, ಅಲ್ಲಿ ಅಷ್ಟೇ ತಾನೇ, ಆ ಮನೆಗೆ ಹೋಗಿದ ತಕ್ಷಣ ಅವಳು ವೇದನ ಕೊರಳಲ್ಲಿರೋದನ್ನು ಕೀಳಿಸಿ ಆ ಇವನ ಹತ್ರ ಕಟ್ಟಿಸ್ಕೊಳ್ತೀನಿ ವಿಕ್ರಮ್ ಹತ್ರನ ಅಂತಾಳೆ ಅಂತಾಳೆ. ಅದು ಅದು ಆಗಲಿಲ್ವಾ, ಒಟ್ಟು ವೀರ ಶೂರ ಮಗಧೀರ ವೀರ ಇದ್ದಾನಲ್ಲ ಅವನ ಕೈಲಾದರೂ ಕಟ್ಟಿಸ್ಕೊಂತೀನಿ, ಒಟ್ಟಿನಲ್ಲಿ ನಾನು ಆ ಮನೆ ಸೇರಬೇಕು ಅಷ್ಟೇ ಅಂತಾಳೆ ಐಶು. ನೋಡೈಶು, ನಿನ್ನನ್ನು ಆ ಮನೆಗೆ ಸೇರಿಸೋ ಜವಾಬ್ದಾರಿ ನಿನ್ನ ಮಮ್ಮಿದು ಅಂತಾಳೆ. ನಿಜವಾಗ್ಲೂ ನಿನಗೆ ನಿನ್ನ ಓನ್ ಮಮ್ಮಿ ಮೇಲೆ ನಂಬಿಕೆ ಇಲ್ವಾ? ನಿನ್ನನ್ನು ಆ ಮನೇಲಿ ಆ ವೇದಗಿಂತ ಒಂದು ಟಾಪಲ್ಲಿರೋ ಥರ ಮಾಡೋ ಜವಾಬ್ದಾರಿ ನಂದು, ಇವಾಗ ಮನೆಗೆ ಹೋಗೋಣ ಅಂತ ವಾಪಸ್ ಕರ್ಕೊಂಡು ಹೋಗ್ತಾಳೆ ಅವಳನ್ನು ಐಶುನ.
ಇಲ್ಲಿ ವೇದ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಮಾಡ್ತಾ ಇರ್ತಾಳೆ. ದಾಮೋದರ, ವೀರ, ಮುನ್ನ, ಬಾಲ ಎಲ್ಲ ಕೂತಿರ್ತಾರೆ ಹಾಲಲ್ಲಿ. ಇವರಿಬ್ಬರು ಅದಕ್ಕೆ ಕಾಫಿ ತರಲೇ ಇಲ್ವಲ್ಲ ಅದಕ್ಕೆ ಅಂತ ಕೇಳಬೇಕು ಅಂತ ನನ್ನ ಮನ್ಸು ಅನಿಸ್ತಾ ಇದೆ ಕಣೋ, ಅಡುಗೆ ಮನೇಲಿ ಕಾಫಿ ಉಗ್ತಾ ಇದೆಯಾ ಅಂತ ನೋಡ್ತಾ ಇದ್ದೀನಿ ಕಣೋ ಅಂತ ಬಾಲ ಮುನ್ನ ಮಾತಾಡ್ತಾ ಇರ್ತಾರೆ. ಆವಾಗ ಬಂತು ಬಂತು ಕಾಫಿ ಬಂತು ಅಂತ ವೇದ ಕಾಫಿ ಮಾಡ್ಕೊಂಡು ತಗೊಂಬರ್ತಾಳೆ ನಾಲ್ಕು ಜನಕ್ಕೂ. ಬಾಲ ಮುನ್ನ ಇಬ್ಬರು ಕಾಫಿ ತಗೊಳ್ತಾರೆ ಅಂತ ಕೆಮ್ಮಿಬಿಡ್ತಾನೆ ದಾಮೋದರ. ಮಾ ಮಾವ ಕಾಫಿ ತಗೊಳ್ಳಿ, ಬಾಸ್ ನೀವು ತಗೊಳ್ಳಿ ಕಾಫಿ ಅಂತಾಳೆ ವೇದ ಇಬ್ರಿಗೂ. ಆವಾಗ ವೀರ ಅಂತಾನೆ, ನಮಗೆ ಯಾಕೆ ಕೊಡ್ತಾ ಇದೆಯಾ, ಹೋಗು ನಿಮ್ಮ ಮುದ್ದಿನ ಗಂಡಕ್ಕೆ ಕೊಡೋಕೆ ಹೋಗು ಅಂತೇಳಂತಾನೆ. ಅಯ್ಯೋ, ಮೂರೊತ್ತು ಅವನ್ನ ನೋಡಿದ್ರೆ ಉರ್ಕೊಳ್ಳೋರ್ಗೆ ಕಾಫಿ ಕೊಡ್ತಾ ಇದ್ದೀನಿ, ಇನ್ನು ನನ್ನ ಮುದ್ದಿನ ಗಂಡಗೆ ಕೊಡದೆ ಇರ್ತೀನ, ಕೊಡ್ತೀನಿ ತಗೊಳ್ಳಿ ನೀವು ಕಾಫಿನ ಅಂತಾಳೆ ವೇದ. ಅದಕ್ಕೆ ದಾಮೋದರ, ಈ ಕೊಬ್ಬಿನ ಮಾತಿಗೇನು ಕಡಿಮೆ ಇಲ್ಲ, ಹಾಂ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕಲ್ವ ಮಾವಯ್ಯ ಅಂತಾನೆ. ಅಂದರೆ ನಮಗೆ ಕೊಡ್ ನನಗೆ ಕೊಬ್ಬು ಅಂತ ಹೇಳ್ತಾ ಇದೀಯಾ ಅಂತಾನೆ ದಾಮೋದರ. ಅಯ್ಯೋ ಇಲ್ಲ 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 ಬಿಡಿ, ಸುಮ್ಮನೆ ಹಾಗೆ ಹೇಳ್ದೆ, ತಗೊಳ್ಳಿ ನೀವು ಕಾಫಿ ಕುಡಿ ಅಂತಾಳೆ. ದುರಹಂಕಾರದಿಂದ ತುಂಬಿರೋ ಹೆಣ್ಣಿನ ಕೈಯಿಂದ ಕಾಫಿ ಕುಡಿದ್ರೆ ಅದು ವಿಷಕ್ಕೆ ಸಮಾನ ಅಂತಾನೆ ದಾಮೋದರ. ಹೌದಾ, ಹಾಗಾದರೆ ಒಂದ್ಸಲ ಕುಡಿದು ನೋಡಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಂಬುಲೆನ್ಸಿಗೆ ಫೋನ್ ಮಾಡ್ತೀನಿ ಅಂತಾಳೆ ವೇದ. ಈ ಕಡೆ ವೀರ ಅವಾಗ ಏನಂತಾನೆ, ಏಯ್ ಯಾಕೋ ಭಾರಿ ಓವರಾಗಿ ಆಡ್ತಿದ್ಯಾ ಅಂತ ವೇದಕ್ಕೆ ಸ್ವಲ್ಪ ಜೋರು ಮಾಡ್ತಾನೆ. ಅಯ್ಯೋ ಕಾಫಿ ಕುಡೀರಿ ಅಂತಂದರೆ ಓವರಾಗಿ ಆಡ್ತೀರಾ ಅಂತೇಳಂತೀರಲ್ಲ, ಆ್ಯಕ್ಚುಲಿ ಓವರಾಗಿ ಆಡ್ತಿರೋದು ನೀವು, ಯಾವನಿಗೆ ಬೇಕು ನಿನ್ನ ಕಾಫಿ, ಅದು ಒಳ್ಳೆ ಕಲ್ಗಚ್ಚಿದ್ದಂಗೆ ಇರುತ್ತೆ ಅಂತಾನೆ ದಾಮೋದರ. ಇಷ್ಟು ಒಳ್ಳೆ ಕಾಫಿನ ಕಲ್ಗಚ್ಚಂತೀರಾ, ಹ್ಞೂ ಆಗಲಿ ಬಿಡಿ, ನಿಮ್ಮ ಹಣೆ ಬರದಲ್ಲಿ ಕಲ್ಗಚ್ಚೆ ಕುಡಿಬೇಕು ಅಂತಿದ್ರೆ ಅದನ್ನೇ ಕುಡೀರಿ ಅಂತಾಳೆ ವೇದ. ಇಷ್ಟೆಲ್ಲ ಮಾತಾಡುವಾಗ ದಾಮೋದರ ಸಿಟ್ಟಿಂದ ಎದ್ದು ಅಲ್ಲಿ ಟೇಬಲ್ ಮೇಲೆ ಒಂದು ವಾಸ್ ಇರುತ್ತೆ, ಹೂವಿನ ಪಾಟು ತೆಗೆದು ಎತ್ತಾಕ್ಬಿಡ್ತಾನೆ. ಅಲ್ಲ, ನನ್ನ ಮೇಲಿರೋ ಸಿಟ್ಟನ್ನ ವಸ್ತುಗಳ ಮೇಲೆ ಯಾಕೆ ತೋರಿಸ್ತೀರಾ ನೀವು ಅಂತಾಳೆ ವೇದ. ಸಿಟ್ಟು ಬಂದು ಅವಳ ಮೇಲೆ ಕೈ ಎತ್ತಕ್ಕೆ ಅಂದರೆ ಒಡೆಯೋಕೆ ಅಂತ ಕೈ ಎತ್ತು ಬಿಡ್ತಾನೆ, ಹಂಗೆ ಸುಮ್ಮನಾಗ್ಬಿಡ್ತಾನೆ ದಾಮೋದರ. ಏನು ಹೊಡಿತೀರಾ ನೀವು, ಹೊಡೆದ್ರೂ ಒಡೆಸ್ಕೊಳ್ಳೋ ಹೆಣ್ಮಗಳಲ್ಲ ನಾನು, ಅಲ್ಲ ನನಗನ್ಸುತ್ತೆ ನೀವು ಹಿಂಗೆ ಜೋರು ಮಾಡಿ ಒಡೆದು ಬಡ್ದು ಮಾಡಿನೇ ನಿಮ್ಮ ಹೆಂಡ್ತಿನ ಹೊರಗೆ ಹಾಕಿರೋದು ನೀವು ಅಂತ ಅಂತ ಅಂದ್ಬಿಡ್ತಾಳೆ ದಾಮೋದರನ್ಗೆ. ಏನಂದೆ ಅಂತಾನೆ ದಾಮೋದರು. ಸುವರ್ಣ ಪದಗಳನ್ನ ಮತ್ತೆ ಮತ್ತೆ ರಿಪೀಟ್ ಮಾಡೋಕ್ಕಾಗಲ್ಲ ಅಂತಾಳೆ ವೇದ. ಅಷ್ಟೊತ್ತಿಗೆ ಅದಕ್ಕೆ ಇನ್ನೊಂದು ಪೆಗ್ಗು ಅಂತಾರೆ ಬಾಲ ಮತ್ತೆ ಮುನ್ನ. ಹ್ಞೂ ತಗೊಳ್ಳಿ, ಅವರಿಗಂತೂ ಕುಡಿಯೋ ಅದೃಷ್ಟ ಇಲ್ಲ, ನೀವೇ ಕುಡೀರಿ ಅಂತೇಳಿ ಎರಡು ಇನ್ನೆರಡು ಕಪ್ ಟೀ ಕಾಫಿ ಇರುತ್ತಲ್ಲ ಅದನ್ನು ಅವರಿಬ್ಬರಿಗೆ ಕೊಡ್ತಾಳೆ ವೇದ. ಅಯ್ಯಯ್ಯೋ ಅದಕ್ಕೆ ಕೈಲಿ ಎರಡೆರಡು ಕಪ್ ಕಾಫಿ ಅದು ಯಾರ ಮುಖ ನೋಡಿದ್ವೋ ಏನೋ ಬೆಳಗ್ಗೆ. ಅಲ್ಲ ಕಣ್ರೋ, ನಾನು ಮಾಡೋ ಕಾಫಿ ಅಷ್ಟೊಂದು ಚೆನ್ನಾಗಿರುತ್ತೇನ್ರೋ ಅಂತಾಳೆ ವೇದ. ಅಯ್ಯೋ ಸೂಪರಾಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ, ಅದಕ್ಕೆ ಇನ್ನೊಂಚೂರು ಜೋರಾಗಿ ಹೇಳ್ರಿ ಅಲ್ಲ, ಉರ್ಕೊಳ್ಳೋರು ಉರ್ಕೊಳ್ಳಿ ಅಂತೇಳಿ ಅಂತಾಳೆ ದಾಮೋದರ. ಏಯ್ ಅಂತ ಜೋರು ಮಾಡ್ತಾನೆ ವೇದಂಗೆ. ಏಯ್ ಉಸಿರು ಬಿಟ್ಟರೆ ಸಾಯಿಸ್ಬಿಡ್ತೀನಿ ನನ್ನ ಮಕ್ಳ, ನಡೀರೋ ಆಚೆ ಅಂತೇಳಿ ದಾಮೋದರ ಸಿಟ್ಟು ಮಾಡ್ಕೊಂಡು ಬಾಲ ಮತ್ತು ಮುನ್ನಗಂತಾನೆ ಹೋಗೋಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಇಳಿದು ಬಂದುಬಿಡ್ತಾನೆ ರೂಮಿಂದ ವಿಕ್ರಮು. ಅವಾಗ ಅಂದರೆ ಬರೀ ಶರ್ಟಲ್ಲಿ ಮಲಗಿಸಿ ಮಲಗಿರ್ತಾನಲ್ವ, ಹಂಗೆ ನೋಡ್ಕೊಂಡೇ ಇರಲ್ಲ, ಬರೀ ಬೈಯಲ್ಲೇ ಬರ್ತಾನೆ. ಎಲ್ಲ ಶಾಕ್ ಆಗಿರೋ ಥರ ನೋಡ್ತಾರೆ ವೀರ ಮತ್ತು ದಾಮೋದರ ಇಬ್ಬರು. ಏಯ್ ಏನೋ ನಿನ್ನ ಅವತಾರ ಅಂತೇಳಂತಾನೆ. ಯಾಕಪ್ಪ ಯಾಕೆ ಕುಡ್ದಿರೋದಿನ್ನು ಇಳ್ದಿಲ್ವಾ ಅಂತ ಮೇಲಿಂದ ಕೆಳಗೆ ನೋಡ್ತಾನೆ ವಿಕ್ರಮ್ನ ದಾಮೋದರ. ಏಕೆ ಮೈ ಮೇಲೆ ಬಟ್ಟೆ ನಿಲ್ಲಲ್ಲ ಅನ್ನತ್ತಾ, ಶರ್ಟ್ ಹಾಕೊಂಡಿದ್ದೀರ ಹಂಗೆ ಬಂದಿದ್ಯಾ ಅಂತಾನೆ ದಾಮೋದರ. ಪಾಪ ಕುಡ್ದಿರೋದು ಇಳಿದಿದೆ, ಅದು ನೋಡಲಿಲ್ಲ ಅಂತೇಳಿ ಅಂತಾನೆ. ಅಲ್ಲಿಗೆ ಪ್ಲೇಟ್ನ ಇಟ್ಬಿಟ್ಟು ವೇದ ಬಂದು, ಏಯ್ ನಡಿಯೋ, ನೀನು ಕುಡ್ದಿರೋದು ಇಳ್ದಿರ್ಬೋದು, ಈ ಕೆಟ್ಟ ವಾಸನೆ ಇನ್ನೂ ಹೋಗಿಲ್ಲ, ನಡಿ ಎಲ್ಲಿಗೆ ಅಂತಾನೆ ವಿಕ್ರಮು. ಸ್ನಾನ ಮಾಡಿಸೋದಕ್ಕೆ ಅಂತ ಎಳ್ಕೊಂಡು ಹೋಗ್ತಾಳೆ. ಈ ಕಡೆ ವೀರ ಉರ್ಕೊಂಡು, ಅಪ್ಪ ನೋಡಿ ಅವನಿಗೆ ಅವನು ಹೆಂಗೆ ಅವಳು ಗುಲಾಮ ಆಗಿದ್ದಾನೆ, ಒಳ್ಳೆ ಈ ಸ್ಕೂಲ್ ಮಕ್ಕಳನ್ನ ಎಳ್ಕೊಂಡು ಹೋಗಲ್ವ, ಹಂಗೆ ಎಳ್ಕೊಂಡು ಹೋಗ್ತಿದ್ದಾಳೆ ಸ್ನಾನ ಮಾಡ್ಸೋಕ್ಕೆ ಅಂತ. ಉರ್ಸು, ಅದೆಷ್ಟು ಉರಿಸ್ತೀಯ ಉರ್ಸು ಅಂತಾನೆ ದಾಮೋದರ ವೀರಂಗೆ. ಯಾರಾದರೂ ಏನಾದರೂ ಮಾಡ್ಕೊಳ್ಳಿ, ನಮಗೆ ಸಂಬಂಧನೇ ಇಲ್ಲ ಅಂತ ಬಾಲ ಮತ್ತು ಮುನ್ನ ಅವ್ರ ಅತ್ತಿಗೆ ಕೊಟ್ಟಿರೋ ಕಾಫಿನ ಆರಾಮಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಕುಡಿತಾ ಇರ್ತಾ ಇರ್ತಾರೆ ಇಬ್ಬರೂ. ಈ ಕಡೆ ವಿಕ್ರಮ್ನ ಅವಳೇ ಸ್ನಾನ ಮಾಡಿಸ್ತಿರ್ತಾಳೆ ವೇದ. ಏ ವೇದ, ಈ ಬೆತ್ತಲ ಯಾಕೆ ನನಗೆ ಇಷ್ಟೊಂದು ಟಾರ್ಚರ್ ಕೊಡ್ತಿದ್ಯಾ ಅಂತಾನೆ ವಿಕ್ರಮು. ನೀನು ನಿನ್ನೆ ನನಗೆ ಕೊಟ್ಟಿರೋ ಟಾರ್ಚರಿಗೆ ನೀನು ಏನು ಮಾಡ್ತೀನಿ ನೋಡು, ನಿಂಬೆಹಣ್ಣು ಹಾಕಿ ತಪ್ಪ ತಪ್ಪ ತಟ್ಬಿಡ್ತೀನಿ ಅಂತ ನಿಂಬೆಹಣ್ಣನ್ನ ತಲೆ ಮೇಲೆಲ್ಲ ಹಾಕಿ ಹಿಂಗೆ ಚೆನ್ನಾಗಿ ಹಿಂಗೆ ತಟ್ಟಿ ನೀರು ಹಾಕ್ತಿರ್ತಾಳೆ. ಅಪ್ಪ ಇಳಿತ ಇಳಿತಾ ಕುಡ್ದಿರೋ ನಶೆ ಎಲ್ಲ ಇಳಿತಾ, ಕುಡ್ದಿರೋ ನಶೆ ಇಳಿಯಲ್ಲ, ನೀನು ತಟ್ತಿರೋ ಇದಕ್ಕೆ ತಲೆನೇ ಒಡೆದೋಗ್ಬಿಡುತ್ತೆ, ನೀನು ಹಿಂಗೆ ಮಾಡ್ತಿರು, ಹಿಂಗೆ ಕುಡಿತಾ ಇರು, ನಿನ್ನನ್ನೇನು ಪ್ರತಿ ಸಲ ಸ್ನಾನ ಮಾಡಿಸಲ್ಲ, ಯಾವುದಾದ್ರೂ ಒಂದು ಲಾರಿ ಒಳಗೆ ಹಾಕಿ ಸಮುದ್ರದೊಳಗೆ ನೂಕ್ಬಿಡ್ತೀನಿ ನಿನ್ನ ಅಂತಾಳೆ ವೇದ ವಿಕ್ರಮ್ಗೆ. ನೀರೆಲ್ಲ ತಲೆಗೆ ಹಾಕಿದ್ಮೇಲೆ ತಗೋ ಇದನ್ನು ಉಜ್ಕೊಂಡು ನೀಟಾಗಿ ಬರಲಿಲ್ಲ ಅಂದರೆ ಏನಿಲ್ಲ ನಿನ್ನ ಅಂತೇಳಿ ಸೋಪ್ ಕೊಟ್ಟ ಅವಳ ಕೈಗೆ ಸೋಪ್ ಕೊಡ್ತಾಳೆ. ಯಾಕೆ ನೀನು ಮೈ ಉಜ್ಜಲ್ವಾ ಅಂತಾನೆ. ಹ್ಞೂ ಅದು ಬೇರೆ ಆ ಥರದ್ದೆಲ್ಲ ಕನ್ಸು ಕಾಣ್ಬೇಡ, ನೀಟಾಗಿ ಸ್ನಾನ ಮಾಡ್ಕೊಂಡು ಬಾ ಆಚೆ, ಹಾಗಾದರೆ ನಾನು ಆಚೆ ಬರಲ್ಲ ಅಂತೇಳ್ಬಿಟ್ಟು ಸೋಪ್ನ ಹಂಗೆ ಕೆಳಗಿಟ್ಬಿಡ್ತಾನೆ. ಅದನ್ನು ವೇದ ನೋಡಲ್ಲ, ಕಾಲಿಟ್ಬಿಡ್ತಾಳೆ ಸೋಪಿನ ಮೇಲೆ, ಬಿದ್ದು ಅವನಿಗೊಂದು ಮುತ್ತು ಬೇರೆ ಕೊಟ್ಬಿಡ್ತಾಳೆ. ಈ ಕಡೆ ವಿಕ್ರಮ್ ಫುಲ್ ಖುಷಿ ಅವಾಗ. ಆಮೇಲೆ ಎಚ್ಚರ ಆಗಿ ಥೂ ದರಿದ್ರ ಸೋಪು ಅಂತಾಳೆ ವಿ ವೇದ. ಇನ್ನೊಂದು ಸರಿ ಬೀಳ್ತೀಯಾ ಅಂತಾನೆ ವಿಕ್ರಮು. ನನಗೆ ಮಾಡೋಕ್ಕೇನು ಕೆಲಸ ಇಲ್ಲ ನೋಡು, ಬರ್ಗೆಟ್ಟವನೇ, ಪದೇ ಪದೇ ಹಿಂಗೆ ಬೀಳಿಸ್ಬೋದು, ನನ್ನ ಹಂಗೆ ಕೆಡಬೋದು ಅಂತ ಅಂದ್ಕೊಂಡಿದ್ಯಲ್ಲ ನೀನು, ಅಷ್ಟು ಈಸಿ ಅಲ್ಲ ಅಂತ ಅಂತಾಳೆ ವೇದ. ಹಲೋ ಎಕ್ಸ್ಕ್ಯೂಸ್ ಮೀ, ನನ್ನ ಮೇಲೆ ಬಿದ್ದು ಮ್ಯಾಗ್ನೆಟ್ ಥರ ಅಂದ್ಕೊಂಡಿರೋಳು ನೀನು, ನಾನಲ್ಲ. ನಾನೇನು ಬೇಕು ಬೇಕು ಅಂತ ಬಿದ್ದೇನೋ ಅಂತಾಳೆ ವೇದ. ಯಾರಿಗೊತ್ತು ದಂಡ್ ಗಂಡನ ತಪ್ಕೋಬೇಕು ಮುದ್ದಾಡಬೇಕು ಅನ್ನಿಸ್ತೇನೋ, ಅದಕ್ಕೆ ಬೇಕು ಅಂತ ಬಿದ್ದೇನೋ ಅಂತಾನೆ ವಿಕ್ರಮು. ಆದರೂ ಮೊದಲನೇ ಮುತ್ತು ಒಂಥರ ಸಖತ್ತಾಗಿತ್ತು ಅಂತಾನೆ ವಿಕ್ರಮ್. ಥೂ ನಾಚಿಕೆ ಮಾನ ಮರ್ಯಾದೆ ಇಲ್ದವನೆ, ಹಂದಿ ಮುಕ್ದವನೆ ಅಂತ ಬೈತಾಳೆ. ಹ್ಞೂ ನಾನು ಹಂದಿ ಮುಕ್ದವಳ ಮುಕ್ದವನಾದರೆ ನೀನು ನನ್ನ ಹೆಂಡ್ತಿ ಕಣೆ ಅಂತ ಇನ್ನೇನು ಅವರಿಬ್ಬರು ಜಗಳ ಸ್ಟಾರ್ಟ್ ಮಾಡೇ ಬಿಡ್ತಾರೆ ಅಲ್ಲಲ್ಲೇ ಅಲ್ಲೇ ವಾಶ್ರೂಮಲ್ಲಿ. ಈ ಕಡೆ ಉಮಾ ಪಾತ್ರೆ ಬೆಳ್ಕೊಂತ ವೇದ ಕಷಾಯ ಮಾಡಿಕೊಡ್ಬೇಕು ಕಣಮ್ಮ, ಹೆಂಗೆ ಮಾಡೋದು ಅಂತ ಕೇಳ್ತಾಳೆ. ಅದನ್ನು ನೆನಪು ಮಾಡ್ತಾ ಕೂತಿರ್ತಾಳೆ. ಅಲ್ಲ ನಿಜವಾಗ್ಲೂ ವೇದ ಆ ಮನೇಲಿ ಖುಷಿ ಮಾ ಖುಷಿಯಾಗಿದ್ದಾಳ ಅಥವಾ ನಾಟಕ ಆಡ್ತಿದ್ದಾಳ ಅಂತ ರೇವಕಿ ಅಲ್ಲಿಗೆ ಬಂದುಬಿಡ್ತಾಳೆ. ಅವಳು ಮಾತಾಡ್ತಿದ್ದನ್ನ ಕೇಳಿಸ್ಕೊಂತಾಳೆ. ಹಾಂ ಸಾಯಬೇಕು ಅಂತಿದ್ದವನಿಗೆ ನಿನ್ನ ಮಗಳು ಕಷಾಯ ಮಾಡಿಕೊಟ್ಟಿದ ತಕ್ಷಣ ಬದುಕ್ತಾನ ಅಂಥೇಳಿ ರೇಗಿಸ್ತಾಳೆ ಉಮ್ಮನ್ನ. ಅವನು ಯಾಕೆ ಸಾಯ್ತಾನೆ, ಅಲ್ಲ ಅಪ್ಶಕ್ನ ನುಡಿಯಕ್ಕೆ ಬಂದೇ ಬಿಟ್ಟ ನೀನು ಅಂತಾಳೆ ಉಮಾ ರೇವಕಿಗೆ. ಅಯ್ಯೋ ದೇವ್ರೆ, ನಾನು ಏನು ಹೇಳಿದೆ, ನೀನು ಈ ರೌಡಿ ಅಳಿಯ ಇದ್ದಾನಲ್ಲ ಅವನ ಆಯುಷ್ಯ ಹಬ್ಬಬ್ಬ ಅಂದರೆ ಒಂದು ಆರು ತಿಂಗಳು ಅಥವಾ ಒಂದು ಏಳು ತಿಂಗಳು ಇರುತ್ತೆ ಅಂತಾಳೆ. ಬಾಯಿ ಬಂದಾಗ ಒದ್ರಬೇಡ ಉಮಾ ಅಂತೇಳಿ ಅಂತಾಳೆ. ಅಲ್ಲ ನಿನಗೆ ಫಸ್ಟ್ ಆಫ್ ಆಲ್ ಮೊನ್ನೆ ಏನಾಯಿತು ಅಂತ ಗೊತ್ತಾ, ನಿನಗೆ ಎಲ್ಲಿ ಗೊತ್ತಿರುತ್ತೆ ಹೇಳೋದು, ಯಾವಾಗ ನೋಡೋದು ದೇವ್ರ ಮುಂದೆ ಕೂತ್ಕೊಂಡು ಅಯ್ಯೋ ದೇವ್ರೆ ನನ್ನ ಮಗಳು ರೌಡಿ ಮದುವೆ ಆಗಿದ್ದಾಳೆ ಕಾಪಾಡು ಕಾಪಾಡು ಅನ್ನೋದು ಬಿಟ್ಟರೆ ನಿನಗೇನು ಗೊತ್ತಿರಲ್ಲ ಅಂತಾಳೆ.
ನೋಡು, ನಿನಗೆ ನನ್ನ ಮಗಳು ಖುಷಿಯಾಗಿರೋದು ನೋಡಿ ಸಹಿಸ್ಕೊಳಕ್ಕೆ ಆಗ್ತಿಲ್ಲ, ಅದಕ್ಕೆ ಬಾಯಿಗೆ ಬಂದಂಗೆ ಒಗರ್ ಒದು ಒದರ್ತೀಯ ನೀನು ಅಂತೇಳಿ ಅಂತಾಳೆ ಉಮಾ. ಹೌದು, ನಿನ್ನ ನಿನ್ನ ರೌಡಿ ಅಳಿಯನ ಬಗ್ಗೆ ನನಗೆ ಸುಮ್ಮ ಸುಮ್ಮನೆ ಹೇಳೋಕ್ಕೆ ಏನಿಲ್ಲ. ಮೊನ್ನೆ ಕುಡಿದು ಚೆನ್ನಾಗಿ ಫೈಟ್ ಮಾಡ್ತಿದ್ದ ಅಲ್ಲಿ ರೋಡಲ್ಲಿ, ಆವಾಗ ಏನಾದರೂ ಮಂಡೆ ಹೋಗಿದ್ದಿದ್ರೆ ಆವಾಗ ತಲೆ ಕೆಡಿಸ್ಕೊಂತಿದ್ದೆ ನೀನು. ಏನು ಹೇಳ್ತಿದ್ಯಾ ನೀನು? ಹೌದು, ಮೊನ್ನೆ ರೋಡಲ್ಲಿ ಫುಲ್ಲು ಫೈಟು ನಿನ್ನ ರೌಡಿ ಅಳಿಯ ಅಂತ ದೇವಕಿ ಹೇಳ್ತಾಳೆ. ರೇವಕಿ, ನಿನ್ನ ಮಗಳು ಯಾರಿಗೂ ಯಾರೂ ಗೊತ್ತಿಲ್ವೇನೋ ಅನ್ನಂಗೆ ಹೋಗಿ ಆ ರೌಡಿ ಕೈಯಲ್ಲಿ ತಾಳಿ ಕಟ್ಸ್ಕೊಂಡಿದ್ದಾಳೆ. ಅದೇನೋ ಮಾತಿದೆಯಲ್ಲ, ಯಾವತ್ತಿದ್ರೂ ರೌಡಿ ಹೆಂಡ್ತಿ ಬಿಡು ಅಂತ ಅಂತಾಳೆ. ಬೈತಾಳೆ ಉಮಾ ಅದೇ ತಕ್ಷಣ. ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಉಮಾ ನೀನು ಅಂತಾಳೆ. ಬೇಜಾರಾಗ್ತಾ ಉಂಟಾ ಉಮಾ, ಎಂದಿದ್ರು ನಿನ್ನ ಹಳೆ ನಿನ್ನ ಅಳಿಯ ಬೀದಿ ಹೆಣ ಆಗೋದು ಗ್ಯಾರಂಟಿ, ನಿನ್ನ ಮಗಳು ವೈಟ್ ಕಲರ್ ಸ್ಯಾರಿ ಹಾಕ್ಕೊಂಡು ಈ ಮನೆಗೆ ರಿಟರ್ನ್ ಆಗೋದು ಇನ್ನೂ ಗ್ಯಾರಂಟಿ ಅಂತಾಳೆ ರೇವಕಿ. ಹೆಂಡ್ತಿ, ಯಾಕೆ ಬಾತ್ರೂಮಿಂದ ಬಂದೆ, ಭಯ ಆಯಿತಾ? ನನಗೆ ಯಾಕೋ ಭಯ ಆಗುತ್ತೆ, ನನ್ನ ನನ್ನ ಮುಖ ತೋರಿಸ್ಬೇಡ, ಸುಮ್ಮನೆ ಹೋಗು ಇಲ್ಲಿಂದ ಅಂತಾಳೆ. ಓ ಯಾಕೆ ರೊಮ್ಯಾನ್ಸ್ ಮಾಡ್ದಲ್ಲ, ನಾಚಿಕೆ ಆಯಿತಾ ಅಂತಾನೆ ವಿಕ್ರಮು. ಎಂಥ ರೊಮ್ಯಾನ್ಸು, ನಾನೆಲ್ಲಿ ರೊಮ್ಯಾನ್ಸ್ ಮಾಡ್ದೆ, ಹಂದಿ ಮುಖದವನೇ ಅಂತಾಳೆ. ಇದೇ ಹಂದಿ ಮುಖಕ್ಕೆ ಕೊಟ್ಟಲ್ಲಮ್ಮ ಬಿಸಿ ಬಿಸಿಯಾಗಿ ಮುತ್ತು ಅಂತಾನೆ ವಿಕ್ರಮು. ಥೂ ಬರ್ಗೆಟ್ಟವನೇ ಅಂತೇಳಿ ಅಂತಾಳೆ. ಇದನ್ನು ನೀರು ಹುಡುಕ್ತಾಳೆ. ಇದು ತೊಳೆದ್ರೆ ಹೋಗಿತ್ತ ಹೋಗ ಹೋಗೋಕ್ಕೆ ಇದನ್ನೇನು ಏನು ಅಂದ್ಕೊಂಡಿದ್ಯಾ, ಈ ಲೈಟ್ ಹಾಕಿದ ತಕ್ಷಣ, ಈ ಬಲ್ಬ್ ಹಾಕಿದ ತಕ್ಷಣ ಲೈಟ್ ಆನ್ ಆಗುತ್ತಲ್ಲ ಹಂಗೆ ಇದು ಮೈ ಮನಸ್ಸಲ್ಲೆಲ್ಲ ತೇಲಾಡ್ತಾ ಇರುತ್ತೆ ಕಣೆ ಅಂತೇಳಿ ಅಂತಾನೆ ವಿಕ್ರಮು. ನೀನೇ ನನ್ನ ಗಂಡ ಅಲ್ಲ ಅಂತಾಳೆ. ನಾನು ನಿನ್ನ ಗಂಡ ಅಲ್ಲದೆ ಇರ್ಬೋದು, ನೀನು ಮಾತ್ರ ನನಗೆ ಹೆಂಡ್ತಿ ವೈಫು ಎಲ್ಲ ಅಂತ ವಿಕ್ರಮ್ ಅಂತಾನೆ. ನೀನು ಎಷ್ಟೇ ಜಪ ಮಾಡಿದ್ರು ನಾನು ನಿನಗೆ ಸಿಗಲ್ಲ ಕಣೋ ಅಂತಾಳೆ ಅಂತಾಳೆ. ಹೆಂಡ್ತಿನೇ ವರ, ತಾಳ್ಮೆನೆ ದೇವ್ರ ಕಣೆ, ಕಾಯ್ತೀನಿ ಅಂತೇಳಿ ಮತ್ತೆ ಇಬ್ಬರು ಇದ್ದಿದ್ದೇ ಜಗಳ ಸ್ಟಾರ್ಟ್ ಮಾಡಿಬಿಡ್ತಾರೆ. ನೋಡು, ಆಕ್ಸಿಡೆಂಟಲ್ಲಿ ಏನೋ ನೀನು ಮುತ್ಕೊಟ್ಟಿರ್ಬೋದು ಅಷ್ಟೇ, ಹಂಗಂತ ಪ್ರೀತಿ ಗೀತಿ ಅಂತೆಲ್ಲ ಅನ್ಕೋಬೇಡ ನೀನು. ಥೂ, ಬೆಳಗ್ಗೆ ಬೆಳಗ್ಗೆ ಹಿಂಗೆ ಆಯ್ತಲ್ಲ ಅಂತ ಅಸಹ್ಯ ಆಗ್ತಿದೆ ನನಗೆ. ನನಗೇನಾದರೂ ಅಂಟು ರೋಗ ಇದೆಯೇನೆ ಹೆಂಡ್ತಿ ಅಸಹ್ಯ ಪಡೋಕ್ಕೆ ಅಂತೇಳಿ ಅಂತಾನೆ. ನೋಡು, ಹುಡುಗರಿಗೆ ಎಷ್ಟು ಬೈದ್ರು ಬೈಸ್ಕೊತಾರೆ, ಆದರೆ ಈ ವಿಷಯದಲ್ಲಿ ಮಾತ್ರ ಕೇಳಲ್ಲ ನೋಡು ಅಂತಾನೆ ವಿಕ್ರಮ್. ಕೈಲಾಗ್ದವ್ರು ಅಂತಲ್ಲ, ಹೆಣ್ಣಿನ ಹೃದಯಕ್ಕೆ ಸೋಲ್ತಾರೆ ಅಂತ ಗಂಡು ಮಕ್ಕಳು ಅಂತ. ನೀನು ನಿನಗೆ ಯಾರಪ್ಪ ಸೋಲು ಅಂತಂದಿರೋದು, ಹೋಗು ಹೊಡೆದಾಡಿ ಗೆಲ್ಲೋಗು, ನೀನು ಅದ್ರಲ್ಲಿ ಫೇಮಸ್ ಅಲ್ವಾ ಅಂತೇಳಿ ಅಂತಾಳೆ. ನನಗೆ ಗೊತ್ತಾಯಿತು ನನಗೆ ನಿನ್ನೆ ಏನಕ್ಕೆ ನೀನು ಹೊಡೆದಾಡಿದ್ದು ಅಂತ ಹೇಳ್ಬಿಟ್ಟು. ಈ ನಿನಗೆ ಯಾರು ಹೇಳಿದ್ದು, ಬಾಲಮುನ್ನನ? ಇಲ್ಲ, ಕುಡ್ದಿದ್ದಲ್ಲಪ್ಪ ನಿನ್ನೆ, ಆ ತಿಕ್ಲಲ್ಲಿ ನೀನೇ ಹೇಳ್ದೆ ಅಂತೇಳಿ ಅಂತಾಳೆ. ಇದಿಷ್ಟು ಶನಿವಾರದ ಸಂಚಿಕೆ. ತುಂಬ ಅಂದರೆ ತುಂಬ ಸಖತ್ತಾಗಿ ಸಖತ್ತಾಗಿದೆ ಶನಿವಾರ ಸಂಚಿಕೆ ನೀನಾದೇನಾ. ಹಾಗೆ ಈ ಸೀರಿಯಲ್ ಬಗ್ಗೆ ನಿಮ್ಮ ಅಭಿಪ್ರಾಯನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಎಷ್ಟು ಜನ ಸೀರಿಯಲ್ ಸೀರಿಯಲ್ ಅಭಿಮಾನಿಗಳಿದ್ದೀರಾ, ಈ ನೀನಾದೇನ ಸೀರಿಯಲ್ ಅಭಿಮಾನಿಗಳು. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡೋದನ್ನು ತಿಳಿಸ್ಬಿಡಿ. ಹಾಗೆ ಒಂದು ಲೈಕ್ ಮತ್ತು ಶೇರ್ನ ಕಳಿಸಿ. ಯಾರಾದರೂ ಈ ಸೀರಿಯಲ್ನ ಅಭಿಮಾನಿ ಇದ್ದರೆ ಅವ್ರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾಡಿ, ವಿಡಿಯೋನ ನೋಡಿ. ಸೊ ನನಗೆ ಸಪೋರ್ಟ್ ಮಾಡ್ದಂಗಿರುತ್ತೆ. Thank you so much. ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ಬಾಯ್.